ಪ್ರೇಕ್ಷಕರೇ, ಪಹಲ್ಗಾಂವ್ ಮಣ್ಣಲ್ಲಿ ಅಮಾಯಕ ಪ್ರವಾಸಿಗರ ಜೊತೆ, ಶ್ರೀಸಾಮಾನ್ಯರ ಜೊತೆ ಧರ್ಮದ ಆಟವಾಡುತ್ತಾ ಉಗ್ರರು ಅವರನ್ನು ಕೊಂದು ಕೊಂದು ರಕ್ತದ ಕಾಲುವೆ ಹರಿಸುತ್ತಿದ್ದರಲ್ಲ, ಮತ್ತೊಂದೆಡೆ ಒಂದು ಚೂರು ಸದ್ದು ಮಾಡದೆ ಬೆಕ್ಕಿನ ಹೆಜ್ಜೆ ಹಾಕುತ್ತಾ ಭಯಭೀತರಾದ ಪ್ರವಾಸಿಗರನ್ನು ಆ ದಿನ ಸುರಕ್ಷಿತ ಸ್ಥಳಗಳಿಗೆ ಕರೆದೊಯ್ಯುವಲ್ಲಿ ಸ್ಥಳೀಯ ಕಾಶ್ಮೀರಿ ಜನರು ನಿರತರಾಗಿದ್ದರು. ಇಂಥ ಮಾನವೀಯತೆಯ ಕಾಶ್ಮೀರಿ ಜನರಲ್ಲಿ ಯುವಕನೊಬ್ಬ ತನ್ನ ಬೆನ್ನಿಗೇರಿಸಿಕೊಂಡು ಬಾಲಕನೊಬ್ಬನನ್ನು ಸೇಫ್ ಪ್ಲೇಸಿಗೆ ಮುಟ್ಟಿಸುವಲ್ಲಿ ಖುದ್ದು ತನ್ನ ಪ್ರಾಣದ ಬಗ್ಗೆ ಕೂಡ ಕಿಂಚಿತ್ತೂ ಯೋಚಿಸದೆ ನೀಚ ರಕ್ತದಾಹಿ ಭಯೋತ್ಪಾದಕರ ಕಣ್ತಪ್ಪಿಸಿ ಸಾಹಸ ಮೆರೆದಿದ್ದಾನೆ. ಅಂದು ಕಾಶ್ಮೀರಿ ಯುವಕನ ಹೆಗಲೇರಿದ್ದು ಮತ್ಯಾರೂ ಅಲ್ಲ, ನಮ್ಮ ಕನ್ನಡಿಗ ಶಿವಮೊಗ್ಗೆಯ ಮಂಜುನಾಥ್ ಹಾಗೂ ಪಲ್ಲವಿಯವರ ಮಗ, ಪಲ್ಲವಿಯವರ ಸುಪುತ್ರ. ಧರ್ಮಾಂಧ ಉಗ್ರನ ಗುಂಡಿಗೆ ಪ್ರಾಣಪಕ್ಷಿ ಹಾರಿ ಹೋಗಿ ತಂದೆ ಮಂಜುನಾಥ್ ನೆಲಕ್ಕುರುಳಿ ಬಿದ್ದಾಗ ಕಿಂಚಿತ್ತೂ ಧೃತಿಗೆಡದೆ, ಎದೆಗುಂದದೆ, "ಹೇ ಕುತ್ತೆ, ಮುಝೆ ಭಿ ಮಾರ್ ಡಾಲೋ, ಏ ನೀಚನೆ, ನನ್ನನ್ನು ಕೊಂದು ಹಾಕು" ಅಂತ ಉಗ್ರನಿಗೆ ಕೂಗಿ ಕೂಗಿ ಹೇಳಿದ್ದನಲ್ಲ ಹುಡುಗ, ಅದೇ ಮಂಜುನಾಥ್ ಪಲ್ಲವಿ ದಂಪತಿಗಳ ಕುಡಿ, ಅದೇ ಪೋರನನ್ನು ಸಂತೈಸುತ್ತಾ ಸಮಾಧಾನಪಡಿಸಿ ತಕ್ಷಣ ಟೆರರ್ ಗುಂಪಿನ ಕಣ್ಣ ನೋಟದಿಂದ ರಕ್ಷಿತ ಪ್ರದೇಶಕ್ಕೆ ಕರೆದೊಯ್ದವನು ಪಹಲ್ಗಾಂವ್ ಊರಿನ ಸ್ಥಳೀಯ ಯುವಕ. ಪಹಲ್ಗಾಂವ್ ಉಗ್ರರ ದಾಳಿಗೆ 4 ದಿನ ಮೊದಲು ಕಾಶ್ಮೀರದ ಪ್ರಕೃತಿಯನ್ನು ಕಣ್ತುಂಬಿಕೊಂಡು ಆನಂದವನ್ನು ಅನುಭವಿಸಲು ಶಿವಮೊಗ್ಗದಿಂದ ಹೊರಟಾಗ ಮಂಜುನಾಥ್ ತನ್ನ ಪತ್ನಿ ಪಲ್ಲವಿ ಹಾಗೂ ಮಗನೊಂದಿಗೆ ಹೋಗಿದ್ದವರು. ಆದರೆ ಏಪ್ರಿಲ್ 22 ಉಗ್ರರ ಅಟ್ಟಹಾಸಕ್ಕೆ ತಾನು ಹಿಂದೂ ಆಗಿ ಹುಟ್ಟಿದ್ದೇ ಪರಮ ಅಪರಾಧವೇನೋ ಎಂಬಂತೆ ಪಹಲ್ಗಾಂವ್ ನೆಲದಲ್ಲಿ ನಿರ್ಜೀವನಾಗಿ ಬಿದ್ದಿದ್ದರು. ಮಂಜುನಾಥ್ ಅವರ ಭೂಮಿಯ ಋಣ ಅಲ್ಲಿಗೆ ಮುಗಿದಿತ್ತೋ ಏನೋ. ಆದರೆ ಉಗ್ರರ ಅಟ್ಟಹಾಸಕ್ಕೆ ಕಿಂಚಿತ್ತೂ ವಿಚಲಿತಲಾಗದೆ ಪಲ್ಲವಿ ತನ್ನ ಮಗನ ಜೊತೆಗೆ ಉಗ್ರರಿಗೆ ಬಲಿ ಏರಲು ಕೂಡ ಸಿದ್ಧರಾದರು. ಅದೇಕೋ ಕಾಣೆ, ತಾಯಿ ಮಗನ ಪ್ರಾಣ ಬಿಟ್ಟು ಕೊಟ್ಟಿದ್ದರು ಆ ಉಗ್ರರು. "ಮೋದಿ ಕೋ ಬೋಲೋ ಜಾವ್" ಅಂತ ಡಯಲಾಗ್ ಹೊಡೆದು ಹೋಗಿದ್ದರು. ಮಂಜುನಾಥ್ ಅವರ ಪ್ರಾಣಪಕ್ಷಿ ಹಾರಿ ಹೋದಾಗ ಅವರ ಪತ್ನಿ ಮತ್ತು ಮಗನಿಗೆ ಆತಂಕ ಆವರಿಸುವ ಮೊದಲೇ ಪಲ್ಲವಿ ಮತ್ತು ಆಕೆಯ ಮಗನನ್ನು ಸುರಕ್ಷಿತ ಸ್ಥಳಕ್ಕೆ ಕರೆತರುವಲ್ಲಿ ಸ್ಥಳೀಯ ಸಾಹಸಿ ಯುವಕ ನೆರವಿಗೆ ಬಂದು ನಿಂತಿದ್ದ. ಭಯೋತ್ಪಾದಕರ ನೆಲದಲ್ಲೂ ಮಾನವೀಯತೆಯನ್ನು ಮೆರೆದಿದ್ದ. ನಿಜವಾಗಿಯೂ ಈ ಕಾಶ್ಮೀರಿ ಯುವಕ ಮಂಜುನಾಥ್ ಅವರ ಕುಟುಂಬವನ್ನು ಸೇಫ್ ಮಾಡಿದ್ದ. ಅವರ ಮಗನನ್ನು ಬೆನ್ನಿಗೆ ಹೊತ್ತು ರಕ್ಷಿಸಿದ ಯುವಕನಿಗೆ ಇಡೀ ದೇಶವೇ ಈಗ तुम अच्छा इंसान लगते हो, आपकी इंसानियत को धर्म से बाहर रखो और ऐसा ही मानवीयता की पहचान को बुलंद रखो और आपकी ज़िंदगी फले फूले ಅಂತ ವಿಶ್ ಮಾಡಲೇಬೇಕು. ನೋಡಿ, ಪ್ರತಿ ಸಲ ದುರಂತ ಘಟಿಸಿದಾಗ ನಮ್ಮ ಸರ್ಕಾರಗಳು ಪ್ರಾಣ ಕಳೆದುಕೊಂಡವರಿಗೆ, ಆ ದುರಂತದ ಗಾಯಾಳುಗಳಿಗೆ ಪರಿಹಾರದ ಮೊತ್ತ ಘೋಷಿಸುತ್ತವೆ. ಈಗ ಪಹಲ್ಗಾಂವ್ ಉಗ್ರರ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡು ಗಾಯಗೊಂಡವರಿಗೂ ಸಹ ಪರಿಹಾರ ನೀಡುತ್ತವೆ. ಇಲ್ಲಿ ನಮ್ಮ ಸರ್ಕಾರಗಳು ಈ ಪರಿಹಾರದ ಸಾಲಿನಲ್ಲಿ ಒಂದು ಆಡಾನ್ ಮಾಡಿಕೊಳ್ಳುವುದು ಉಚಿತವೆಂದು ಅನಿಸುತ್ತದೆ. ಸರ್ಕಾರ ತನ್ನ ಪರಿಹಾರದ ಯೋಜನೆಯಲ್ಲಿ ಆಡಾನ್ ಮಾಡಿಕೊಳ್ಳಬೇಕಾಗಿರುವುದು ಏನೆಂದರೆ, ಅದೇ ತೊಂದರೆ ಆದವರನ್ನು ರಕ್ಷಿಸ್ತಾರಲ್ಲ, ಅವರಿಗೂ ಒಂದಿಷ್ಟು ಸಹಾಯ ಘೋಷಿಸಿ ಪ್ರೋತ್ಸಾಹ ನೀಡಬೇಕು. ಅವರಲ್ಲಿರುವ ಮಾನವೀಯತೆಯನ್ನು ಜಾಗೃತಾವಸ್ಥೆಯಲ್ಲಿ ತರಬೇಕು. ಇಂಥ ಸಹಾಯ ಮಾಡುವವರು ಅದೆಷ್ಟೋ ಮನೆಗಳಿಗೆ ಬೆಳಕು ಉಳಿಸಿರುತ್ತಾರೆ. ಇದಕ್ಕೆ ಉತ್ತಮ ಸಾಕ್ಷಿ ಮಂಜುನಾಥ್ ಅವರ ಮಗನನ್ನು ರಕ್ಷಿಸಿದ ಪಹಲ್ಗಾಂವ್ ಯುವಕ. ಈತನ ಮನೆ ಹೆಸರು ಬಹುಶಃ ಸಜ್ಜಾದ್ ಅಂತ ಇರಬಹುದು. ಅದೇನೇ ಇರಲಿ, ಈ ಯುವಕನಿಗೆ ಕೇಂದ್ರ ಸರ್ಕಾರ 5 ಲಕ್ಷ ಮತ್ತು ಜಮ್ಮು ಕಾಶ್ಮೀರ ರಾಜ್ಯ ಸರ್ಕಾರ 5 ಲಕ್ಷ, ಹೀಗೆ ಒಟ್ಟು 10 ಲಕ್ಷ ರೂಪಾಯಿ ಬಹುಮಾನ ಘೋಷಿಸಿದರೆ ಆಗಲೇ ಇಂಥ ಯುವಕರಿಗೆ, ಅದರಲ್ಲೂ ವಿಶೇಷವಾಗಿ ಕಾಶ್ಮೀರದ ಯುವಕರಲ್ಲಿ ಧರ್ಮದಿಂದ ಹೊರಗೆ ಬಂದು ಇವರಲ್ಲೂ ಮಾನವೀಯತೆಯ ಜಾಗೃತಾವಸ್ಥೆ ಬರಲು ಸಾಧ್ಯವಾಗಬಹುದು. ಉಗ್ರರ ಮುಂದೆ ಸಾಹಸ ಮೆರೆದಿದ್ದಕ್ಕೂ ಇನ್ನೊಬ್ಬರ ಬದುಕು ಉಳಿಸಿದೆ ಎಂಬ ಆತ್ಮತೃಪ್ತಿಗೂ ಮಾನ್ಯತೆ ಕೊಟ್ಟಂತಾಗಲಿದೆ. ಇಂಥ ಯುವಕರು ಸಣ್ಣದೊಂದು ಉದ್ಯೋಗ ಆರಂಭಿಸಿ ಗೌರವದ ಬದುಕಿನ ಹಾದಿಯಲ್ಲಿ ಸ್ವಾವಲಂಬಿಗಳಾಗಿ ಹೆಮ್ಮೆಯ ಜೀವನ ಬಾಳಲು ಸಾಧ್ಯವಾಗಲೂಬಹುದು. ಹೀಗೆ ಮಾಡುವುದರಿಂದ ಕಣಿವೆ ರಾಜ್ಯದ ಬಡ ಕುಟುಂಬಗಳ ಪುಟ್ಟ ಹುಡುಗರನ್ನು, ಯುವಕರನ್ನು ಮಾನವತಾವಾದದ ವಿರೋಧವಾಗಿ ಬೆಳೆಯುತ್ತಾ ಭಯೋತ್ಪಾದನೆ, ಭಯೋತ್ಪಾದಕನಾಗುವ ಚಟುವಟಿಕೆಗಳಿಂದ ಬಚಾವ್ ಮಾಡಿ ಅವರು ಕೂಡ ಗೌರವದ, ಸಮಾಧಾನದ, ಹೆಮ್ಮೆಯ ಬದುಕು ಬಾಳುವಂತೆ ಸರ್ಕಾರ ಕೊಡುವ ಈ ಸಣ್ಣ ಮೊತ್ತದ ಹಣ ನೆರವಿಗೆ ಬರಬಹುದು. ಆದರೆ ಅದರ ಸಣ್ಣ ಮೊತ್ತದ ಹಣವೇ ಶಾಂತಿಯ ಜಗತ್ತಿಗೆ ದೊಡ್ಡ ಲಾಭ ಕೊಟ್ಟಂತಾಗಬಲ್ಲದು. ನರೇಂದ್ರ ಮೋದಿ ಆ್ಯಂಡ್ ಟೀಮ್ ಒಮ್ಮೆ ಈ ಅಭಿಪ್ರಾಯವನ್ನು, ಇಂಥ ಸಲಹೆಯನ್ನು, ಈ ಆಲೋಚನೆಯನ್ನು ಪರಾಮರ್ಶಿಸಿ ನೋಡಬಹುದು. ನಮಸ್ಕಾರ. ಸುದ್ದಿಬಿಂಬ, ವಿಶ್ವಪ್ಲಸ್ TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.